ಡಿಸೆಂಬರ್ ಇಪ್ಪತ್ತೇಳರಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೊಂಬತ್ತನೇ ಸಾಲಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಹಾಗೂ ಖಜಾಂಚಿ ಸ್ಥಾನಗಳಿಗೆ ಚುನಾವಣೆ ನಡೆಯಲಿದ್ದು, ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯ ರಾಜ್ಯಾಧ್ಯಕ್ಷ ಹಾಗೂ ಖಜಾಂಚಿ ಅಭ್ಯರ್ಥಿಗಳು davanagere ಯಲ್ಲಿ ಮತಯಾಚನೆ ನಡೆಸಿದರು. davanagere ನಗರದ ಸರ್ಕಾರಿ ನೌಕರರ ಭವನದಲ್ಲಿ ಹಮ್ಮಿಕೊಂಡಿದ್ದ ಸಭೆಯಲ್ಲಿ davanagere ಜಿಲ್ಲೆಯ ವಿವಿಧ ತಾಲೂಕುಗಳ ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು ಪಾಲ್ಗೊಂಡಿದ್ದು, ಅಭ್ಯರ್ಥಿಗಳು ಮತಯಾಚನೆ ನಡೆಸಿದರು. ಇದೇ ವೇಳೆ ಮಾತನಾಡಿದ ರಾಜ್ಯಾಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಬಿಪಿ ಕೃಷ್ಣೇಗೌಡ, davanagere ಯಲ್ಲಿ ಅಭೂತಪೂರ್ವ ಬೆಂಬಲ ವ್ಯಕ್ತವಾಗಿದ್ದು, ನಾವು ಅಧಿಕಾರಕ್ಕೆ ಬಂದರೆ ಎನ್ಪಿಎಸ್ ರದ್ದು ಮಾಡಿ ಓಪಿಎಸ್ ಜಾರಿ ಮಾಡಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು. ಅಷ್ಟೇ ಅಲ್ಲದೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಜಾರಿ, ಎಂಟನೇ ವೇತನ ಆಯೋಗ ಜಾರಿ ಮಾಡಲು ಪ್ರಯತ್ನ ಮಾಡಲಾಗುವುದು ಎಂದರು. ಖಜಾಂಚಿ ಸ್ಥಾನದ ಅಭ್ಯರ್ಥಿ ಶಿವರುದ್ರಯ್ಯ ವಿವಿ ಮಾತನಾಡಿ, ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯಿಂದ ನಾಮಿನೇಷನ್ ಮಾಡಲಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ರಾಜ್ಯಾಧ್ಯಕ್ಷರು ಕೊಟ್ಟ ಪ್ರಣಾಳಿಕೆಯಲ್ಲಿ ಯಾವುದನ್ನ ಜಾರಿಗೆ ತರದೆ ನೌಕರರಿಗೆ ಮೋಸ ಮಾಡಿದ್ದಾರೆ. ಸರ್ಕಾರಿ ನೌಕರರ ಸಂಘದಲ್ಲಿ ಸರ್ವಾಧಿಕಾರಿ ಧೋರಣೆ ಇದ್ದು, ಅದನ್ನು ಹೋಗಲಾಡಿಸಲು ನಮ್ಮನ್ನ ಗೆಲ್ಲಿಸಿ ಎಂದು ಮನವಿ ಮಾಡಿದ್ದರು.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೊಂಬತ್ತನೇ ಸಾಲಿನ ದಿನಾಂಕ ಇಪ್ಪತ್ತೇಳನೇ ತಾರೀಕು, ಇದೇ ಮಂತು ಇಪ್ಪತ್ತೇಳನೇ ತಾರೀಕು ನಡೆಯುವ ರಾಜ್ಯಾಧ್ಯಕ್ಷ ಮತ್ತು ಖಜಾಂಚಿ ಹುದ್ದೆಗೆ ನಡೆಯುವ ಚುನಾವಣೆಯಲ್ಲಿ ನಮ್ಮೆಲ್ಲರಿಗೂ ಮತ ಕೇಳಬೇಕು ಅಂತೇಳಿ ಇಂದು davanagere ಜಿಲ್ಲೆಗೆ ಆಗಮಿಸಿದ್ವಿ. ಈ ಸಭೆಯಲ್ಲಿ ಬಹು ಅದ್ಭುತಪೂರ್ವವಾಗಿ ಸಭೆ ನಡೆಯಿತು. ಈ ಸಭೆಯಲ್ಲಿ ಎಲ್ಲ ತಾಲೂಕಿನ ತಾಲೂಕು ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಅವರಲ್ಲೆಲ್ಲ ಮತಭಿಕ್ಷೆಯನ್ನು ಮಾಡಿದ್ದೇವೆ. ಆ ಮತದೇವರ ಭಿಕ್ಷೆಯಲ್ಲಿ ನಮಗೆಲ್ಲರಿಗೂ ಒಮ್ಮತದಿಂದ ನಮಗೆ ನಮ್ಮ ಮನವಿಗೆ ಹೋಗೊಟ್ಟು ನಮಗೆ ಸಹಕರಿಸ್ತೀವಿ ಅಂತೆಲ್ಲ ಹೇಳಿದ್ದಾರೆ. ಅವರಲ್ಲಿ ಕಳಕಳಿಯನ್ನು ಮನವಿ ಮಾಡ್ತೇವೆ. ಇನ್ನು ನಾವು ಅಧಿಕಾರಕ್ಕೆ ಬಂದಿದ್ದೇ ಆದಲ್ಲಿ ಎನ್ ಪಿ ಎಸ್ ಹೋರಾಟ ಏನಿದೆ, ಎನ್ ಪಿ ಎಸ್ ಅನ್ನು ರದ್ದತಿಗೆ ನಾವು ಎಲ್ಲರ ವೃಂದ ಸಂಘಗಳ ಜೊತೆ ಸೇರಿ ಪ್ರಾಮಾಣಿಕ ಪ್ರಯತ್ನ ಮಾಡಿ ಆ ಎಲ್ಲ ಎನ್ ಪಿ ಎಸ್ ನೌಕರರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಎನ್ ಪಿ ಎಸ್ ಅನ್ನು ಹೋಗಲಾಡಿಸಿ ಓ ಪಿ ಒ ಪಿ ಎಸ್ ತರೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ ಅಂತೇಳಿ ಈ ಮೂಲಕ ನಾನು ಅವರೆಲ್ಲರಿಗೂ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಏನಿದೆ ಅದು ಕೂಡ ಆಗಬೇಕು ಅಂತ ಹೇಳಿ ಸರ್ಕಾರದ ಮೇಲೆ ಒತ್ತಡ ಬೀರಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಎಂಟನೇ ವೇತನ ಆಯೋಗದ ಮೇಲೆ ಮಾಡಿಸಿ ಎಂಟನೇ ವೇತನ ಕಮಿಷನ್ ಕೂಡ ಮಾಡಬೇಕು ಅನ್ನೋದು ನಮ್ಮೆಲ್ಲರಲ್ಲಿ ಇದೆ. ಅದನ್ನು ಕೂಡ ಮಾಡಲಿಕ್ಕೆ ಎಲ್ಲ ಸಂಘ ವೃಂದ ಸಂಘದ ಜೊತೆ ಹೋಗೊಟ್ಟು ನಾವೆಲ್ಲ ಕೆಲಸ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ. ಸರ್ಕಾರಿ ಸಂಘದಲ್ಲಿ ಏನಿದೆ ಈ ಸರ್ವಾಧಿಕಾರಿ ಧೋರಣೆಯನ್ನು ಹೋಗಲಾಡಿಸಿ ಸರ್ವರಿಗೂ ಅಧಿಕಾರ ಕೊಟ್ಟು ಈ ಸಹಬಾಳ್ವೆಯನ್ನು ಸಹಕಾರ ಸಂಘದಲ್ಲಿ ನೋಡಬೇಕು, ಈ ದುರಾಡಳಿತವನ್ನು ದೂರ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಎಲ್ಲ ಮತಭಿಕ್ಷೆಯನ್ನು ಮತದಾರರಲ್ಲಿ ಮನವಿ ಮಾಡಿ ಕಳಕಳಿಯಿಂದ ಇನ್ನೊಮ್ಮೆ ಅವರಲ್ಲಿ ನಮಗೆ ಜಯಶೀಲರಾಗಿ ಮಾ ಗೆಲ್ಲಿಸಬೇಕು ಅಂತೇಳಿ ಮನವಿ ಮಾಡ್ತಾ.
ಏನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೊಂಬತ್ತರ ಅವಧಿಗೆ ಏನು ಚುನಾವಣೆ ನಡೀತಾ ಇದೆ, ಈ ಚುನಾವಣೆಯಲ್ಲಿ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯಿಂದ ಬಿ ಪಿ ಕೃಷ್ಣೇಗೌಡರವರು ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾಗಿ ಶಿವರುದ್ರಯ್ಯಾದ ನಾನು ಖಜಾಂಚಿ ಸ್ಥಾನದ ಅಭ್ಯರ್ಥಿಯಾಗಿ ನಮ್ಮನ್ನು ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯಿಂದ ಆಯ್ಕೆ ಮಾಡಿ ಮೊನ್ನೆ ಹನ್ನೆರಡನೇ ತಾರೀಕು ನಮ್ಮಿಬ್ಬರನ್ನೂ ಕೂಡ ನಾಮಿನೇಷನ್ ಫೈಲ್ನು ಕೂಡ ಮಾಡಿಸಿರುವಂಥದ್ದು. ಯಾಕೆ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯಿಂದ ಈ ಬಾರಿ ಚುನಾವಣೆಗೆ ನಿಲ್ತಾ ಇದ್ದೇವೆ ಅಂತಂತಂದರೆ, ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ನಾಲ್ಕರ ಅವಧಿಗೆ ಏನು ಈಗಿರುವಂಥ ಅಧ್ಯಕ್ಷರು ಕೊಟ್ಟಂಥ ಭರವಸೆಗಳನ್ನ, ಕೊಟ್ಟಂಥ ಪ್ರಣಾಳಿಕೆಯಲ್ಲಿ ಏನು ಕೊಟ್ಟಿದ್ರು, ಎನ್ ಪಿ ಎಸ್ ಇರ್ಬೋದು, ಕ್ಯಾಶ್ಲೆಸ್ ಇರ್ಬೋದು, ಸೆಂಟ್ರಲ್ ಈಕ್ವಲ್ ಪೇ ಕೊಡಿಸ್ತೇನೆ ಅನ್ನುವಂಥ ಸುಳ್ಳು ಭರವಸೆಗಳನ್ನು ಕೊಟ್ಟು ಅವನ್ನ ಯಾವನ್ನು ಕೂಡ ಬಗೆಹರಿಸದೆ, ನೌಕರರ ಹಿತವನ್ನು ಕಾಪಾಡದೆ ನೌಕರರಿಗೆ ಮೋಸ ಮಾಡಿರುವ ಒಂದು ಏಕೈಕ ಕಾರಣಕ್ಕಾಗಿ ಈ ಈ ಬಾರಿ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯಿಂದ ಆ ಎಲ್ಲ ಕಾರ್ಯಗಳನ್ನು ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಅವಧಿನಲ್ಲಿ ಸರ್ಕಾರದ ಮಟ್ಟದಲ್ಲಿ ಅದನ್ನು ರೆಪ್ರೆಸೆಂಟ್ ಮಾಡಿ ನೌಕರರ ಹಿತವನ್ನು ಕಾಯಬೇಕು ಅಂತೇಳಿ ನಾವು ಚುನಾವಣೆಗೆ ನಿಂತಿದ್ದೇವೆ. ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದಲ್ಲಿ ಈಗಾಗಲೇ ತಮಗೆ ನಮ್ಮ ನೌಕರರಿಗೆಲ್ಲ ಗೊತ್ತಿದೆ, ಏಳು ಲಕ್ಷ ನೌಕರರಿಗೂ ಕೂಡ ಗೊತ್ತಿದೆ, ಅಲ್ಲಿ ಸರ್ವಾಧಿಕಾರಿ ಧೋರಣೆ ಆಗ್ತಾ ಇದೆ. ಸರ್ಕಾರಿ ನೌಕರ ಸಂಘದಲ್ಲಿ ಸ್ವತಂತ್ರ ಇಲ್ಲ, ಅದು ಬ್ರಿಟಿಷರ ಆಡಳಿತದ ರೀತಿಯಲ್ಲಿ ಇದೆ ಅನ್ನುವಂಥ ಮಾತು ಇಡೀ ರಾಜ್ಯಾದ್ಯಂತ ಏಳು ಲಕ್ಷ ನೌಕರರು ಕೂಡ ಮಾತಾಡ್ತಾ ಇರುವಂಥದ್ದು ನಾವೆಲ್ಲರೂ ಕೂಡ ಕಂಡಿದ್ದೇವೆ. ಅದು ಒಂದು ಅದನ್ನೆಲ್ಲ ಕೂಡ ಹೋಗ್ಲಾಡ್ಸೋದಕ್ಕೆ ಎಲ್ಲ ರಾಜ್ಯದ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ಇರ್ಬೋದು, ತಾಲೂಕು ಪದಾಧಿಕಾರಿಗಳಿರ್ಬೋದು, bengaluru ರಾಜ್ಯ ಪರಿಷತ್ ಸದಸ್ಯರಿರ್ಬೋದು, ಎಲ್ಲರೂ ಕೂಡ ಈ ಚುನಾವಣೆಯನ್ನು ಎದುರು ನೋಡ್ತಾ ಇದ್ದಾರೆ. ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಬರುವಂಥ ಚುನಾವಣೆಯಲ್ಲಿ ನಮ್ಮ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯನ್ನು ಗೆಲ್ಲಿಸ್ತಾರೆ ಅನ್ನುವಂಥ ಆಶಾ ಮನೋಭಾವನೆಯನ್ನು ನಾವು ಈ ರೀತಿ ಈ ಒಂದು davanagere ಜಿಲ್ಲೆಯಿಂದ ನಾವು ಅದನ್ನು ವ್ಯಕ್ತಪಡಿಸೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ ಸ್ನೇಹಿತರೆ.